ದೇವರು ಈ ಭೂಮಿ ಮೇಲೆ ಪ್ರೀತಿ ಪ್ರೇಮ ಮಮತೆಗೆ ಎಷ್ಟೊಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಒಂದು ಹೆಣ್ಣು ಪ್ರಾಯಕ್ಕೆ ಬಂದ ನಂತರ ತಾನು ಇಷ್ಟಪಟ್ಟ ವ್ಯಕ್ತಿಯೊಂದಿಗೆ ಮದುವೆ ಆದಾಗ ತನ್ನ ಹೆತ್ತವರಿಗಿಂತ ಹೆಚ್ಚಿನ ಪ್ರೀತಿಯನ್ನ ತನ್ನ ಗಂಡನಲ್ಲಿ ತೋರ್ತಾಳೆ. ತನ್ನ ಗಂಡನ ಪ್ರೀತಿಯ ಮುಂದೆ ಇಡೀ ಜಗತ್ತೇ ಶೂನ್ಯವಾಗಿ ಕಾಣುತ್ತೆ. ಅಷ್ಟೊಂದು ಪ್ರೀತಿಯಿಂದ ಕಾಣಬೇಕಾದ್ರೆ ಆ ಹೆಣ್ಣಿಗೊಂದು ಮಗು ಆದಾಗ ತನ್ನ ಗಂಡನಕ್ಕಿಂತ ಹೆಚ್ಚಿನ ಪ್ರೀತಿ ಪ್ರೇಮವನ್ನ ಆ ಮಗುವಿನಲ್ಲಿ ಕಾಣ್ತಾಳೆ. ಆ ಮಗುವಿನ ಮುದ್ದು ಮುಖ, ತೊದಲು ನುಡಿ, ಇದೆಲ್ಲದರ ಮುಂದೆ ಇಡೀ ಜಗತ್ತೇ ಶೂನ್ಯವಾಗಿ ಕಾಣುತ್ತೆ. ಹಾಗೆ ಇವತ್ತು ನಾ ಹೆತ್ತ ಮಗ, ನನ್ನ ಕರಳಿನ ಕುಡಿ, ನನ್ನ ಕುಮಾರನನ್ನು ನೋಡಿದಾಗ ಎಲ್ಲಿಲ್ಲದ ಸಂತೋಷವಾಯ್ತು. ಅವನು ನನ್ನ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೋಬೇಕಾದ್ರೆ ನನ್ನ ಎರಡು ಕೈಗಳಿಂದ ಗಟ್ಟಿಯಾಗಿ ಅಪ್ಕೋಬೇಕು ಅಂತ ಮನಸ್ಸು ಚಡ್ಪಡಿಸ್ತಾ ಇದೆ. ಆದ್ರೆ ಆಗಿನ ವಾಸ್ತವ ಸ್ಥಿತಿಯೇ ಬೇರೆಯಾಗಿತ್ತು. ಅವನು ಮನೆಯ ಯಜಮಾನ, ನಾನು ಮನೆಯ ಆಳು. ಆದ್ರೂ ಹೆತ್ತ ಕರಳು ಕೇಳ್ಬೇಕಲ್ಲ. ಆ ನನ್ನ ಮಗ ನನ್ ಮನೆಗ್ ಬಂದು ನನ್ ಜೊತೆ ಕೂತ್ಕೊಂಡು ನನ್ ಕೈಯಾರೆ ಊಟ ಮಾಡ್ತೀನಿ ಅಂತ ಹೇಳಿದಾನೆ. ಅವನು ಯಾವಾಗ ಬರ್ತಾನೋ, ಯಾವಾಗ ಅವನಿಗೆ ಕೈ ತುತ್ತು ಮಾಡಿ ತಿನ್ನಿಸ್ತೀನೋ ಅಂತ ಹೆತ್ತ ಕರಳು ಚಡ್ಪಡಿಸ್ತಾ ಇದೆ. ನಾನೇ ಅವನ ತಾಯಿ ಅಂತ ಅವನಿಗೆ ಗೊತ್ತಿಲ್ಲದೆ ಹೋದ್ರು ಕೂಡ ಕರಳು ಕೇಳ್ಬೇಕಲ್ಲ, ಆ ಕರಳು ಕರ್ಕೊಂಡು ಬಂದೇ ಬರುತ್ತೆ. ಬಂದೇ.
ನಿಂತುಕೋ, ನಿನ್ನ ಜೊತೆ ಮಾತನಾಡಬೇಕಾಗಿತ್ತು.
ಪಾಪ, ನೀನ್ ಬರೋದಾಗನೇ ಕಾಯ್ತಾ ಇದ್ದೆ. ನೆನೆದವರ ಮನದಲ್ಲಿ ಅನ್ನೋ ಹಾಗೆ ನೀನೇ ಬಂದ್ಬಿಟ್ಟೆ. ನಿನ್ಗೆ ಆ, ತಿನ್ನಕ್ಕೇನ್ ಕೊಡ್ಲಿ? ಅಯ್ಯೋ ದೇವ್ರೆ, ನೀನ್ ಬಂದ ಸಂತೋಷದಲ್ಲಿ ನನ್ಗೇನು ಹೊಳಿತಾನೆ ಇಲ್ಲ. ಇರ್ಲಿ, ಮೊದ್ಲು ಒಂದ್ ಕಪ್ ಕಾಫಿ ಮಾಡ್ತೀನಿ. ಕಾಫಿ ಕುಡ್ದು ಆಮೇಲೆ ಊಟ ಮಾಡುವಂತೆ.
ಅದರ ಬದಲು ಸ್ವಲ್ಪ ವಿಷ ಇದ್ರೆ ಕೊಡು. ಆ ಹೆಸರು ಕರೆಯೋದಕ್ಕೂ ನಿನಗೆ ಯೋಗ್ಯತೆವಿಲ್ಲ.
ಯಾಕಪ್ಪ ನನ್ ಮೇಲೆ ಇಷ್ಟೊಂದು ಸಿಟ್ಟು ನಿನಗೆ?
ಹಾಲಿನಂತ ನನ್ನ ತಾಯಿಯ ಬಾಳಿನಲ್ಲಿ ವಿಷ ಬೆರೆಸಿದವಳು ನೀನು. ನಿನ್ನ ಮೇಲೆ ಸಿಟ್ಟು ಬರದೆ ಪ್ರೀತಿ ಬರುತ್ತೇನು?
ವಿಷಯ ಏನು ಅಂತ ತಿಳಿಯದೆ ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡಪ್ಪ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡ್ಬೇಡ.
ಎಲ್ಲ ವಿಷಯ ತಿಳಿದುಕೊಂಡೆ ಇಲ್ಲಿವರೆಗೂ ಬಂದಿದ್ದು ನನ್ನ ತಂದೆಗೋ ನಿನಗೋ ಎಷ್ಟು ವರ್ಷದ ಸಂಬಂಧ? ನನ್ನ ತಂದೆಯಿಂದ ದೂರಾಗೋದಕ್ಕೆ ನಿನಗೆ ಎಷ್ಟು ಹಣ ಬೇಕು? ನಿನ್ನ ಕಾಮದ ತೀಟೆ ತೀರಿಸಿ.
ಕೊಳ್ಳೋದಕ್ಕೆ ನಿನಗೆ ನನ್ನ ತಂದೆ ಬೇಕಾಗಿತ್ತೆ?
ಮಾತಾಡು, ಯಾಕೆ ನಿಲ್ಲಿಸ್ಬಿಟ್ಟೆ? ನಿನ್ನ ಮನಸ್ಸಿಗೆ ತೃಪ್ತಿಯಾಗೋವರೆಗೂ ಮಾತಾಡು. ನೀನೆಷ್ಟೇ ಮಾತಾಡಿದ್ರು ಮನಸ್ಸಿಗೆ ನೋವಾಗ್ಬಹುದೇ ವಿನಃ ಕರುಣಿಗೆ ಮಾತ್ರ ನೀನ್ ಬೈದದ್ದನ್ನ ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತಪ್ಪ, ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ.
ಈ ರೀತಿ ಮೆತ್ತಗೆ ಮಾತನಾಡಿ ನನ್ನ ಮನಸ್ಸು ಬದಲಾಯಿಸಬೇಕು ಅಂತ ಮಾಡಿದ್ದೀಯಾ? ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ನಿನಗೆ ಬೇಕಾಗಿರೋದು ಹಣ, ಆಸ್ತಿ, ಸಂಪತ್ತು. ಅದಕ್ಕೋಸ್ಕರ ತಾನೇ ನೀನು ನನ್ನ ತಂದೆಯಿಂದ ಬಿದ್ದಿರೋದು. ತೆಗೆದುಕೋ, ಇದನ್ನೆಲ್ಲ ತೆಗೆದುಕೊಂಡು ಯಾರ ಕಣ್ಣಿಗೂ ಕಾಣದಂತೆ ಹೊರಟು ಹೋಗು.
ಇಷ್ಟು ವರ್ಷ ನಾ ಪಟ್ಟ ಕಷ್ಟಕ್ಕೆ ಹಣ, ಹಣದ ಬೆಲೆ ಕಟ್ತಾ ಇದೆಯಲ್ಲ ನನಗೆ.
ಬೇಕಾದರೆ ಇನ್ನೂ ಹೆಚ್ಚಿಗೆ ಹಣ ಕೊಡುವೆ. ನಿನ್ನ ಮುಖ ನನಗೆ ಕಾಣಬಾರದು. ಈ ಊರಲ್ಲಿ ನೀನು ಕೂಡ ಇರಬಾರದು. ಹೊರಟು ಹೋಗು, ಈ ಊರು ಬಿಟ್ಟು ಹೊರಟು ಹೋಗು.
ಹೋಗು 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 ಅಂದ್ರೆ ಈ ವಯಸ್ಸಿನಲ್ಲಿ ನಾನು ಎಲ್ಲಿಗಪ್ಪ ಹೋಗ್ಲಿ?
ನಿನ್ನಂತ ವೇಶ್ಯರು ಎಲ್ಲಿ ಇರ್ತಾರೋ ಅಲ್ಲಿಗೆ ಹೋಗು.
ಬೇಡ ನೋಡು, ನಿನಗ್ ನನ್ ಮೇಲೆ ಸಿಟ್ಟಿದ್ರೆ ಒಂದೆರಡು ಹೊಡೆದ್ ಬಿಡು. ಆದ್ರೆ ಈ ರೀತಿ ಕರಳು ಕೊಯ್ಯೋ ಮಾತನ್ನ ಮಾತ್ರ ಮಾತಾಡ್ಬೇಡ್ವೋ.
ಮಾತಾಡ್ತೀನಿ, ಇನ್ನೂ ಮಾತಾಡ್ತೀನಿ. ನನ್ನ ತಂದೆ ಜೊತೆ ನೀನು ಕೂಡಿಕೊಂಡಿರೋದು ನನ್ನ ತಾಯಿ ಕಣ್ಣಾರೆ ಕಂಡಾಗ ಅವಳ ಮನಸ್ಸು ಎಷ್ಟು ನೊಂದಿರಬಾರದು. ನಿನಗೆ ಈ ವಯಸ್ಸಲ್ಲೂ ನಿನ್ನ ಕಾಮದ ತೀಟ ತೀರಿಸಿಕೊಳ್ಳುವುದಕ್ಕೆ ಒಬ್ಬ ಜೊತೆಗಾರ ಬೇಕೆ? ಅದು ನಿನಗೆ ನನ್ನ ತಂದೆ ಬೇಕಾಗಿತ್ತೆ? ವಯಸ್ಸಾದ ನನ್ನ ತಂದೆಯಿಂದ ನಿನ್ನ ಕಾಮದ ಹಸಿವು ನೀಗೋದಿಲ್ಲ. ಬಿಸಿ ರಕ್ತದ ಹುಡುಗ ನಾನು. ನಾನು ಬೇಕಾದರೆ ನಿನ್ನ ಜೊತೆ ಮಲಗಿ ನಿನ್ನ ಕಾಮದ ಹಸಿವು ನೀಗಿಸುತ್ತೇನೆ.
ನನ್ನ ತಂದೆಯನ್ನ ಮಾತ್ರ ದಯವಿಟ್ಟು ಬಿಟ್ಟು ಬಿಡಮ್ಮ, ಬಿಟ್ಟು. ನಿನ್ನಂತ ಹೊಲಸು ಹೆಂಗಸಿನ ಜೊತೆ ಮಾತನಾಡಿ ನನ್ನ ಬಾಯಿ ಹೊಲಸು ಮಾಡಿಕೊಂಡೆ. ನಿನಗೆ ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ಬೆಳಕು ಹರಿಯುವುದರೊಳಗಾಗಿ ಮತ್ತೆ ನಿನ್ನ ಈ ದರಿದ್ರ ಮುಖ ನನಗೆ ಕಾಣಬಾರದು. ಈ ಊರಲ್ಲಿ ನೀನು ಇರಕೂಡದು. ಯಾರ ಕಣ್ಣಿಗೂ ಕಾಣದಂತೆ ಬೆಳಕು ಹರಿದರೊಳಗಾಗಿ ನೀನು ಹೊರಟು ಹೋಗು.
ಗೌರಮ್ಮ, ಗೌರಮ್ಮ, ಇದೇ ನಮ್ಮ ನಾನು ಕೇಳ್ತಾ ಇರೋದು. ಶ್ರೀಮಂತಿಕೆ ಸೊಕ್ಕಿನಲ್ಲಿ ಏನ್ ಬೇಕಾದ್ರೂ ಮಾತಾಡಿ ದಕ್ಕಿಸ್ಕೊಳ್ಬೋದಂತ ತಿಳಿದಿದೆ ತಿಳಿದಾರ ನಮ್ಮ ಅವರು. ನೀನು ಯಾರು ಏನೆನ್ನದೆ ನಿನ್ನನ್ನು ವಿಚಾರಿಸದೆ ನಿನ್ನಂತ ತ್ಯಾಗ ಮೂರ್ತಿಗೆ ಅಸಹ್ಯವಾಗಿ ಮಾತನಾಡಿ ಹೋದಲ್ಲಮ್ಮ ಅವನು. ಆ ಮನೆತನದ ಮರ್ಯಾದೆಗೋಸ್ಕರ ನಿನ್ನ ಪವಿ ಮನೆತನದ ಮರ್ಯಾದೆಗೋಸ್ಕರ ನಿನ್ನ ಪವಿತ್ರ ಪ್ರೀತಿಯನ್ನು ತ್ಯಾಗ ಮಾಡಿದೆ. ಆ ಮನೆಯ ಸೊಸೆ ನಿನ್ನನ್ನು ಶೂಲ ಎಂದು ಕರೆದರು. ನಿನ್ನ ಪ್ರೇಮದ ವಿಷಯವನ್ನು ಬಾಯಿ ಬಿಡದೆ ಮೌನವಾಗಿ ಮನೆಯಿಂದ ಹೊರಬಂದೆ. ಇವತ್ತು ಹಿಂದೆ ಮುಂದೆ ಏನು ಅರಿಯದ ಕೂಸು ಇವನು ಸಹ ನಿನ್ನನ್ನು ಬಾಯಿಗೆ ಬಂದಂತೆ ಮಾತನಾಡಿ ತನ್ನ ತಾಯಿ ವಯಸ್ಸಿನ ಅನ್ನೋದೇ ಮರೆತು ನಿನ್ ಜೊತೆ ಮಲಗ್ತೀನಿ ಅಂತ ಅಂದಲ್ಲ. ಈ ಹೊಲಸು ಶಬ್ದಗಳನ್ನು ನನ್ನಿಂದ ಕೇಳೋಕೆ ಆಗ್ತಾ ಇಲ್ಲಮ್ಮ. ನೀನು ಹೇಗೆ ಸಹಿಸ್ಕೊಂಡಿ? ಅವರು ಮನೆ ಕೆಲಸದಿಂದ ಬೀಸಿದರೂ ಚಿಂತೆ ಇಲ್ಲ, ಆ ಕುಮಾರನಿಗೆ ತಕ್ಕ ಪಾಠ ಕಲಿಸಲೇಬೇಕು. ತಪ್ಪಾಗಿದೆ ಎಂದು ನಿನ್ನ ಪಾದದ ಮೇಲೆ ಬೀಳಬೇಕು, ಇಲ್ಲ ನನ್ನ ಕೋಪಕ್ಕೆ ಅವನ ಪ್ರಾಣ ಬಲಿ ಆಗಬೇಕು.
ಇವು ಎರಡರಲ್ಲಿ ಒಂದಾಗುವವರೆಗೂ ನನಗೆ ಸಮಾಧಾನವಿಲ್ಲಮ್ಮ, ಸಮಾಧಾನವಿಲ್ಲ.
ನಿಲ್ಲು ಸುಬ್ಬಣ್ಣ, ನೀನೀಗ ಕೊಲೆ ಮಾಡ್ತೀನಿ ಅಂತ ಹೋಗ್ತಾ ಇದೆಯಲ್ಲ, ಆ ಹುಡುಗನ ಯಾರು ಅಂತ ತಿಳ್ಕೊಂಡಿದ್ದಿ ಸುಬ್ಬಣ್ಣ?
ಅವನು ಯಾರಾದ್ರೂ ನನಗೇನಲ್ಲ, ಆ ಮನೆತನಕ್ಕೆ ನಿನ್ನ ತ್ಯಾಗ ಎಂತದೊಂದು ಅವನಿಗೇನು ಗೊತ್ತು?
ಸುಬ್ಬಣ್ಣ, ನನ್ ಜೊತೆ ಮಲಗಿ ನನ್ನ ಕಾಮ ತೃಷೆಯನ್ನ ತೀರಿಸ್ತೀನಿ ಅಂತ ಹೇಳೋದ್ನಲ್ಲ ಹುಡುಗ, ಅವನು ಬೇರೆ ಯಾರು ಅಲ್ಲ ಸುಬ್ಬಣ್ಣ, ಬೇರೆ ಯಾರು ಅಲ್ಲ. ಹೌದಾ? ಹಿಂದೆ ನನ್ನ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಹೊತ್ತಿದ್ದೀನಿ ಸುಬ್ಬಣ್ಣ, ಒಂಬತ್ತು ತಿಂಗಳು ಹೊತ್ತಿದ್ದೀನಿ. ಹೌದು ಸುಬ್ಬಣ್ಣ, ಹೌದು. ಅವನು ನಾ ಹೆತ್ತ ಮಗ ಸುಬ್ಬಣ್ಣ, ನಾ ಹೆತ್ತ ಮಗ. ನಾ ಹೆತ್ತ ಕರೆ ಮುಂದೊಂದಿನ ನನಗೆ ಈ ರೀತಿ ಮಾತಾಡ್ತಾನೆ ಅಂತ ಗೊತ್ತಿದ್ದಿದ್ರೆ ಅವತ್ತೇ ಬೆಂಕಿ ಹಚ್ಕೊಂಡು ಸತ್ತೋಗ್ಬಿಡ್ತಿದ್ದೆ ಸುಬ್ಬಣ್ಣ, ಸತ್ತೋಗ್ಬಿಡ್ತಾ ಇದ್ದೆ.
ಸಮಾಧಾನ ಮಾಡಿಕೋ ಗೌರಮ್ಮ, ಸಮಾಧಾನ ಮಾಡಿಕೋ.
ಸಮಾಧಾನ ಸುಬ್ಬಣ್ಣ, ಇಷ್ಟು ವರ್ಷ ಎಷ್ಟೇ ಕಷ್ಟ ಬಂದ್ರು ಅದನ್ನೆಲ್ಲ ಸಹಿಸ್ಕೊಂಡು ಸಮಾಧಾನದಿಂದನೇ ಇದ್ದೆ. ಆದ್ರೆ ಇದು ಇಂದು ನನ್ನ ಹೆತ್ತ ಕರುಳೆ ಇಂಥ ಬಿರುನುಡಿಗಳನ್ನ ಮಾತಾಡಿದ್ರಲ್ಲ, ಯಾಕಣ್ಣ ಮಾಡ್ಕೊಳ್ಳಿ ಸಮಾಧಾನ, ಯಾಕೆ ಮಾಡ್ಕೊಳ್ಳಿ ಸಮಾಧಾನ? ನನ್ನ ಮಗ ಮುಂದೆ ನನ್ನ ಬಾಳಿಗೆ ನಂದ ದೀಪ ಆಗ್ತಾನೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅದು ನಂದ ದೀಪವಾಗೋದಕ್ಕಿಂತ ಬಿಟ್ಟು ಇನ್ನು ಬೆಂಕಿಯಾಗಿ ನನ್ನ ಬಾಳನ್ನೇ ಸುಟ್ಟಾಕ್ಬಿಡ್ತು ಸುಬ್ಬಣ್ಣ, ಸುಟ್ಟ.
ವಿಧಿ ಇಷ್ಟು ಕ್ರೂರಿ ಅಂದು ನನಗೆ ಗೊತ್ತಿಲ್ಲಮ್ಮಮ್ಮ. ನೀನೇ ಅವನ ತಾಯಿ ಅನ್ನೋ ಸತ್ಯ ಅವನಿಗೆ ಗೊತ್ತಿಲ್ಲದೆ ನಿನ್ನಂತ ತ್ಯಾಗ ಮೂರ್ತಿಗೆ ಅಸಹ್ಯವಾಗಿ ಮಾತನಾಡಿ ಹೋದಮ್ಮ. ಇರ್ಲಿ, ಸಮಾಧಾನ ಮಾಡಿಕೋ ಗೌರಮ್ಮ. ನಡೆದ ಸತ್ಯ ಏನೆಂದು ನನ್ನ ಮುಂದೆ ಬಿಡಿಸಿ ಹೇಳಮ್ಮ, ಬಿಡಿಸಿ ಹೇಳು.
ಇಲ್ಲ ಸುಬ್ಬಣ್ಣ, ಈ ಸತ್ಯ ಘಟನೆ ಏನು ಅಂತ ಹೇಳುವಂತ ಶಕ್ತಿ ನನಗೆ ಉಳಿದಿಲ್ಲ. ನನ್ನ ಜೀವನದಲ್ಲಿ ನಡೆದ ಘಟನೆ ಇಲ್ಲ ಡಾಕ್ಟರ್ ಸುಧಾಕರ್ ನನಗೆ ಮಾತ್ರ ಗೊತ್ತು. ಸುಬ್ಬಣ್ಣ, ನಾನು ಒಂಟಿಯಾಗಿರ್ಬೇಕು ಅಂತ ಬಯಸ್ತಾ ಇದ್ದೀನಿ ಸುಬ್ಬಣ್ಣ. ನನ್ನೆಲ್ಲ ಒಂಟಿಯಾಗಿ.
ಆಯ್ತಮ್ಮ, ಸುಧಾಕರ್ನನ್ನು ಭೇಟಿಯಾಗಿ ನಡೆದ ಸತ್ಯ ಏನೆಂದು ತಿಳಿದುಕೊಂಡು ಅಸತ್ಯವನ್ನೇ ನಂಬಿದ್ದಾನೆ ನಿನ್ನ ಮಗ. ಸತ್ಯದ ಸಂಗತಿಗಳು ಬಯಲಿಗೆಳೆದು ನಿನ್ನನ್ನ ಬಾಯಿಗೆ ಬಂದಾಗೆ ಮಾತನಾಡಿ ಹೋದಲ್ಲಮ್ಮ ನಿನ್ನ ಮಗ. ನಿನ್ನ ಮಗನಿಂದಲೇ ತಪ್ಪಾಗಿದೆ ಎಂದು ನಿನ್ನ ಪಾದದ ಮೇಲೆ ಬೀಳುವಾಗೆ ನಾನು ಮಾಡ್ತೇನಮ್ಮ. ತಾಯಿ ಮಗನನ್ನು ಒಂದೇ ಮಾಡ್ತೀನಿ. ನಿನ್ನ ಮಗನೊಂದಿಗೆ ನಿನ್ನ ಕಾರಣಕ್ಕೆ ಬರ್ತೀನಿ ಗೌರಮ್ಮ, ಬರ್ತೀನಿ.
ನಿನ್ನ ಕಾಮದ ತೀಟೆ ತೀರಿಸಿಕೊಳ್ಳುವುದಕ್ಕೆ ನನ್ನ ತಂದೆಯೇ ಬೇಕಾಗಿತ್ತೆ. ವಯಸ್ಸಾದ ನನ್ನ ತಂದೆಯಿಂದ ನಿನ್ನ ಕಾಮದ ಆಸೆ ತೀರುವುದಿಲ್ಲ. ಬಿಸಿ ರಕ್ತದ ಹುಡುಗ ನಾನು. ನಾನು ಬೇಕಾದರೆ ನಿನ್ನ ಜೊತೆ ಮಲಗಿ ನಿನ್ನದ ಕಾಮದ ಹಸಿವು ನೀಗಿಸುತ್ತೇನೆ. ನನ್ನ ತಂದೆಯನ್ನ ಮಾತ್ರ ಬಿಟ್ಟು ಬಿಡು.